ಆ, ನಿಮ್ಮ ನಾಯಕತ್ವ ನಾವು ಒಪ್ಕೊಂಡಿಲ್ಲ ಎನ್ನುವಂತ ರಮೇಶ್ ಜಾರಕಿಹೊಳಿ ಅವರು ಹೇಳ್ತಾರೆ. ಪ್ರತ್ಯೇಕ ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳ್ತಾರೆ. ಏನಾಗ್ತಿದೆ ಅಂತ ಸರ್ ಪಕ್ಷದಲ್ಲಿ?
ನಾನು ನಾಯಕ ಅಂತ ನಾ ಹೇಳ್ಕೊಂಡೇ ಇಲ್ವಲ್ಲ. ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತ. ನಾನು ನಾಯಕ ಅಂತೇಳಿ ಯಾವತ್ತೂ ಕೂಡ ಹೇಳ್ಕೊಂಡಿಲ್ಲ. ಪಕ್ಷ, ಪಕ್ಷದ ವರಿಷ್ಠರು, ಎಲ್ಲ ಹಿರಿಯರು ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೇನೆ ಹೊರತು ನಾನು ಪಕ್ಷದ ನಾಯಕ ಅಂತೇಳಿ ಯಾವತ್ತೂ ಕೂಡ ಹೇಳ್ಕೊಂಡಿಲ್ಲ. ಪಾದಯಾತ್ರೆ ಯಶಸ್ವಿ ಆಗ್ತದೆ, ಎಲ್ಲರೂ ರಾಜ್ಯದ ಜನರು ಕೂಡ ಕಣ್ತುಂಬ ನೋಡ್ತಾರೆ, ತಾವು ಕೂಡ ಸಂತೋಷವನ್ನು ವ್ಯಕ್ತಪಡಿಸ್ತೀರಿ.
ಸರ್, ಅವರು ಏಕಾಂಗಿಯಾಗಿ ಪ್ರತ್ಯೇಕ ಪ್ರತ್ಯೇಕವಾಗಿ ಹೋರಾಟ ಮಾಡ್ತಿದ್ದಾರೆ ಸರ್.
ರಮೇಶ್ ಜಾರಕಿಹೊಳಿ ಮತ್ತೆ ಯತ್ನಾಳ್ ಅವರು ವಾಲ್ಮೀಕಿ ನಿಗಮದ ಪ್ರತ್ಯೇಕ ಮಾಡ್ತೀವಿ ಅಂತ ಹೇಳಿ ಪಕ್ಷದ ಗಮನದಲ್ಲಿ ಇದೆಯಾ ಅಂತ.
ಪ್ರತ್ಯೇಕವಾಗಿ ಪಾದಯಾತ್ರೆ ಮಾಡ್ತಾ ಕೇಳಿದ್ದಾರೆ ಸರ್. ಸರ್, ಈ ಹಿಂದೆ ಕಾಂಗ್ರೆಸ್ ಅಲ್ಲಿ ಇದೇ ರೀತಿ ಅಸಮಾಧಾನ ಇದ್ರು ಕೂಡ ಸೀನಿಯರ್ಗಳೆಲ್ಲ ಕೂಡ ಕೈ ಜೋಡಿಸಿದ್ರು. ಆದ್ರೆ ಬಿಜೆಪಿ ಯಾಕೆ ಅವರು ಕೈ ಜೋಡಿಸ್ತಾ ಇಲ್ಲ ಅನ್ನೋದು ಸರ್.
ನೋಡಿ, ಒಬ್ಬರು ಇಬ್ಬರು ಏನೋ ಹೇಳಿಕೆಗಳು ಕೊಡ್ತಾರೆ ಅಂತೇಳಿ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದರೂ ಸಹ ಅದ್ರ ನಡುವೆನೂ ಕೂಡ ಅವ್ರು ಪಾದಯಾತ್ರೆ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಕೂಡ ನಮ್ಮ ಹೋರಾಟಕ್ಕೆ ಇನ್ನೂ ದೊಡ್ಡ ಶಕ್ತಿ ಕೊಡ್ತದೆ. ಹಾಗಾಗಿ ಅದ್ರ ಬಗ್ಗೆ ನಂದೇನು ಅಭ್ಯಂತರ ಇಲ್ಲ.
ಸರ್, ಪಾದಯಾತ್ರೆ ಮುಗಿದ ಬಳಿಕ ಇದ್ರ ರಿಸಲ್ಟ್ ಏನ ಏನಾಗುತ್ತೆ ಸರ್?
ನೀವೇ ಹೇಳ್ತೀರಿ, ಏನು ಸರ್ ಇಷ್ಟು ವರ್ಷಗಳು ಅನೇಕ ಹೋರಾಟಗಳನ್ನು ನೋಡಿದ್ವಿ, ಬಹುಶಃ ನಿಮ್ಮ ಹೋರಾಟ ಇಷ್ಟು ಬೇಗ ಯಶಸ್ಸು ಸಿಗ್ತದೆ ಅಂತೇಳಿ ನಾವು ಕೂಡ ಅಂದ್ಕೊಂಡಿರಲಿಲ್ಲ ಅಂತೇಳಿ ನಮ್ಮ ಮಾಧ್ಯಮದ ಸ್ನೇಹಿತರು ಕೂಡ ಮಾತನಾಡ್ತಾರೆ, ರಾಜ್ಯದ ಜನರು ಕೂಡ ಮಾತನಾಡ್ತಾರೆ.
ಅಲ್ಲ, ಯಶಸ್ಸು ಅಂದ್ರೆ ರಿಸಲ್ಟ್ ಏನಂದ್ರೆ ಒಂದು ಸಿಎಂ ರಾಜೀನಾಮೆ ಕೊಡಬೇಕು, ಇಲ್ಲಾಂದ್ರೆ ಏನಾದ್ರು
ನಿಮಗೆ ಯಾವ್ದು ಯಶಸ್ಸು ಅಂತ ನಿಮ್ಮ ಮನಸ್ಸಿನಲ್ಲಿದೆ ಆ ಯಶಸ್ಸು ನಾವು ತ ಸಿಗುತ್ತೆ, ನಮ್ಗೆ ದಕ್ಕುತ್ತೆ.
ಬಳ್ಳಾರಿ ಆ, ನಿಮ್ಮ ನಾಯಕತ್ವ ನಾವು ಒಪ್ಕೊಂಡಿಲ್ಲ ಎನ್ನುವಂತ ರಮೇಶ್ ಜಾರಕಿಹೊಳಿ ಅವರು ಹೇಳ್ತಾರೆ. ಪ್ರತ್ಯೇಕ ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳ್ತಾರೆ. ಏನಾಗ್ತಿದೆ ಅಂತ ಸರ್ ಪಕ್ಷದಲ್ಲಿ?
ನಾನು ನಾಯಕ ಅಂತ ನಾ ಹೇಳ್ಕೊಂಡೇ ಇಲ್ವಲ್ಲ. ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತ. ನಾನು ನಾಯಕ ಅಂತೇಳಿ ಯಾವತ್ತೂ ಕೂಡ ಹೇಳ್ಕೊಂಡಿಲ್ಲ. ಪಕ್ಷ, ಪಕ್ಷದ ವರಿಷ್ಠರು, ಎಲ್ಲ ಹಿರಿಯರು ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೇನೆ ಹೊರತು ನಾನು ಪಕ್ಷದ ನಾಯಕ ಅಂತೇಳಿ ಯಾವತ್ತೂ ಕೂಡ ಹೇಳ್ಕೊಂಡಿಲ್ಲ. ಪಾದಯಾತ್ರೆ ಯಶಸ್ವಿ ಆಗ್ತದೆ, ಎಲ್ಲರೂ ರಾಜ್ಯದ ಜನರು ಕೂಡ ಕಣ್ತುಂಬ ನೋಡ್ತಾರೆ, ತಾವು ಕೂಡ ಸಂತೋಷವನ್ನು ವ್ಯಕ್ತಪಡಿಸ್ತೀರಿ.
ಸರ್, ಅವರು ಏಕಾಂಗಿಯಾಗಿ ಪ್ರತ್ಯೇಕ ಪ್ರತ್ಯೇಕವಾಗಿ ಹೋರಾಟ ಮಾಡ್ತಿದ್ದಾರೆ ಸರ್.
ರಮೇಶ್ ಜಾರಕಿಹೊಳಿ ಮತ್ತೆ ಯತ್ನಾಳ್ ಅವರು ವಾಲ್ಮೀಕಿ ನಿಗಮದ ಪ್ರತ್ಯೇಕ ಮಾಡ್ತೀವಿ ಅಂತ ಹೇಳಿ ಪಕ್ಷದ ಗಮನದಲ್ಲಿ ಇದೆಯಾ ಅಂತ.
ಪ್ರತ್ಯೇಕವಾಗಿ ಪಾದಯಾತ್ರೆ ಮಾಡ್ತಾ ಕೇಳಿದ್ದಾರೆ ಸರ್. ಸರ್, ಈ ಹಿಂದೆ ಕಾಂಗ್ರೆಸ್ ಅಲ್ಲಿ ಇದೇ ರೀತಿ ಅಸಮಾಧಾನ ಇದ್ರು ಕೂಡ ಸೀನಿಯರ್ಗಳೆಲ್ಲ ಕೂಡ ಕೈ ಜೋಡಿಸಿದ್ರು. ಆದ್ರೆ ಬಿಜೆಪಿ ಯಾಕೆ ಅವರು ಕೈ ಜೋಡಿಸ್ತಾ ಇಲ್ಲ ಅನ್ನೋದು ಸರ್.
ನೋಡಿ, ಒಬ್ಬರು ಇಬ್ಬರು ಏನೋ ಹೇಳಿಕೆಗಳು ಕೊಡ್ತಾರೆ ಅಂತೇಳಿ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದರೂ ಸಹ ಅದ್ರ ನಡುವೆನೂ ಕೂಡ ಅವ್ರು ಪಾದಯಾತ್ರೆ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಕೂಡ ನಮ್ಮ ಹೋರಾಟಕ್ಕೆ ಇನ್ನೂ ದೊಡ್ಡ ಶಕ್ತಿ ಕೊಡ್ತದೆ. ಹಾಗಾಗಿ ಅದ್ರ ಬಗ್ಗೆ ನಂದೇನು ಅಭ್ಯಂತರ ಇಲ್ಲ.
ಸರ್, ಪಾದಯಾತ್ರೆ ಮುಗಿದ ಬಳಿಕ ಇದ್ರ ರಿಸಲ್ಟ್ ಏನ ಏನಾಗುತ್ತೆ ಸರ್?
ನೀವೇ ಹೇಳ್ತೀರಿ, ಏನು ಸರ್ ಇಷ್ಟು ವರ್ಷಗಳು ಅನೇಕ ಹೋರಾಟಗಳನ್ನು ನೋಡಿದ್ವಿ, ಬಹುಶಃ ನಿಮ್ಮ ಹೋರಾಟ ಇಷ್ಟು ಬೇಗ ಯಶಸ್ಸು ಸಿಗ್ತದೆ ಅಂತೇಳಿ ನಾವು ಕೂಡ ಅಂದ್ಕೊಂಡಿರಲಿಲ್ಲ ಅಂತೇಳಿ ನಮ್ಮ ಮಾಧ್ಯಮದ ಸ್ನೇಹಿತರು ಕೂಡ ಮಾತನಾಡ್ತಾರೆ, ರಾಜ್ಯದ ಜನರು ಕೂಡ ಮಾತನಾಡ್ತಾರೆ.
ಅಲ್ಲ, ಯಶಸ್ಸು ಅಂದ್ರೆ ರಿಸಲ್ಟ್ ಏನಂದ್ರೆ ಒಂದು ಸಿಎಂ ರಾಜೀನಾಮೆ ಕೊಡಬೇಕು, ಇಲ್ಲಾಂದ್ರೆ ಏನಾದ್ರು
ನಿಮಗೆ ಯಾವ್ದು ಯಶಸ್ಸು ಅಂತ ನಿಮ್ಮ ಮನಸ್ಸಿನಲ್ಲಿದೆ ಆ ಯಶಸ್ಸು ನಾವು ತ ಸಿಗುತ್ತೆ, ನಮ್ಗೆ ದಕ್ಕುತ್ತೆ.
ಬಳ್ಳಾರಿ.